Hello everyone, welcome back to my channel. ಇದು actually Saturday vlog. Almost 1 week ಆಗಿದೆ ನಾನು ಈ ವಿಡಿಯೋ ಕ್ಲಿಪ್ ತಗೊಂಡು, ಬಟ್ ನನಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಶನಿವಾರ ಬೆಳಗ್ಗೆ ತುಂಬಾ ಚಳಿ ಇತ್ತು. ಬೆಳಗ್ಗೆ ನನಗೆ ಬೇಗ ಎದ್ದು ವಾರ ಮಾಡೋದಕ್ಕಾಗಲಿಲ್ಲ. ಜೊತೆಗೆ ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ, ಶೀತ ಆಗಿತ್ತು. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಲೇಟಾಗಿಯೇ ಎದ್ದು ಟಿಫನ್ ಎಲ್ಲ ರೆಡಿ ಮಾಡಿಕೊಂಡು ಟಿಫನ್ ಎಲ್ಲ ತಿಂದ್ವಿ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಜೊತೆಗೆ ಮನೆಗೆ ಗ್ರಾಸರೀಸ್ನ ತರೋದು ಕೂಡ ಇತ್ತು. ಹಾಗಾಗಿ ನಮ್ಮ ಮನೆಯವರಿಗೇನೆ ಹೇಳಿದ್ದೆ, ಬಟ್ ಆದರೆ ಅವರು ನೀನು ಬಾ ಜೊತೆಯಲ್ಲಿ ಹೋಗಿ ಬರೋಣ ಅಂತ ಅಂದರು. ಹಾಗಾಗಿ ಇಬ್ಬರು ಕೂಡ ಹೋದ್ವಿ. ನಾನು ಬಂದು ವಾರ ಬೇರೆ ಮಾಡಬೇಕಿತ್ತು, ಯಾಕಂತಂದರೆ ವಾರ ಮಾಡಿರಲಿಲ್ವಲ್ಲ. ಹಾಗಾಗಿ ಒಂದು 4:30 ಹಂಗೆ ಹೋದ್ವಿ. ಎಲ್ಲ ದಿನಸಿ ಎಲ್ಲ ತೊಗೊಂಡು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಅದೆಲ್ಲನೂ ಮಾಡಿಕೊಂಡು ಬರೋ ಅಷ್ಟರಲ್ಲಿ ನನಗೆ 5:30 ಆಗೋಯಿತು ಟೈಮು. ಬಂದ ತಕ್ಷಣ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡೆ. ಮೊದಲಿಗೇನೆ ನಾನು ಮಧ್ಯಾಹ್ನನೇ ನೆಲ ಎಲ್ಲ ಒರೆಸಿ ಕಸ ಎಲ್ಲ ಗುಡಿಸ್ಕೊಂಡು ಆಮೇಲೆ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೆ. ಹಾಗಾಗಿ ಬಂದ ತಕ್ಷಣ ಸ್ನಾನ ಮಾಡಿಕೊಂಡು ಪೂಜೆನ ಮಾಡಿಕೊಂಡೆ. ಅದಾದಮೇಲೆ ವೆಂಕಟೇಶ್ವರ ಸ್ವಾಮಿಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಕೂಡ ಮಾಡಿದ್ದೆ. ನಾನು ಬೆಳಗ್ಗೆ ಮಾಡಿದ್ರೆ ವಾರನ ಬೆಳಗ್ಗೆನೇ ಮಾಡ್ತೀನಿ, ಅಥವಾ ಸಂಜೆ ಮಾಡಿದ್ರೆ ಸಂಜೆನೇ ಮಾಡ್ತೀನಿ. ಪ್ರತಿ ಶನಿವಾರನೂ ಕೂಡ ಮಾಡ್ತಾಯಿರ್ತೀನಿ. ಇನ್ನು ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಕಾಫಿ ಮಾಡ್ಕೊಂಡು ಕುಡಿದ್ವಿ. ಕಾಫಿ ಎಲ್ಲ ಆದಮೇಲೆ ನೈಟು ಊಟಕ್ಕೆ ಅನ್ನ ಸಾಂಬಾರು ಮತ್ತು ಮುದ್ದೆನ ಮಾಡ್ಕೊಳ್ತಾ ಇದ್ದೆ. ಅದರ ಜೊತೆಗೆ ಬೆಳಗ್ಗೆ ತಿಂಡಿಗೆ ದೋಸೆ ಅಥವಾ ಇಡ್ಲಿ ಮಾಡೋಣ ಅಂತ ಹೇಳಿ ಅಕ್ಕಿಯನ್ನು ನೆನೆ ಹಾಕಿದ್ದೆ. ಅದು ಕೂಡ ಚೆನ್ನಾಗಿ ನೆಂದಿತ್ತು. ಸಾಂಬಾರು ಮತ್ತು ಅನ್ನ ಎಲ್ಲ ಆಗೋದ್ರಲ್ಲಿ ಅಕ್ಕಿನ ರುಬ್ಬಕ್ಕೆ ಹಾಕ್ಬಿಡೋಣ ಅಂತ ಹೇಳಿ ಗ್ರೈಂಡರ್ ಎಲ್ಲನೂ ಕೂಡ ನೀಟಾಗಿ ವಾಶ್ ಮಾಡಿಕೊಂಡು ಅಕ್ಕಿನ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಗ್ರೈಂಡರ್ನ ಆ್ಯಕ್ಚುಲಿ ನಾನು ಊರಲ್ಲಿ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂತಂದರೆ ಜಾಸ್ತಿ ಜನಕ್ಕೆ ರುಬ್ಬೋದಕ್ಕೆ ಯೂಸ್ ಆಗುತ್ತೆ, ಇದು ನನಗೆ ಯೂಸ್ ಆಗಲ್ಲ ಅಂತ ಅಂದ್ಕೊಂಡು ಒಂದು 2-3 ಇಯರ್ಸಿಂದ ನಾನು ಹಾಗೇ ಇಟ್ಟಿದ್ದೆ, ಓಪನೇ ಮಾಡಿರಲಿಲ್ಲ. ಆದರೆ ಇವಾಗ ನನ್ನ ತಂಗಿ ನೋಡಿಬಿಟ್ಟು ಹಾಗೇ ಇಟ್ಕೊಂಡಿದ್ಯಾ, ಇನ್ನು ಯೂಸೇ ಮಾಡ್ಕೊಂಡಿಲ್ಲ, ನಾನಾಗಿದ್ದರೆ ಇಷ್ಟೊತ್ತಿಗೆ ಅದನ್ನು ಹಳೇದು ಮಾಡ್ತಾಯಿದ್ದೆ ಅಂತ ಹೇಳಿ ಅಂತ ಅಂದ್ಲು. ಅದಕ್ಕೆ ಊರಾಗ ಇಟ್ಬಿಡೋಣ ಅಂತ ಹೇಳಿದೆ ಅವಳಿಗೂ. ಅವಳು ಇನ್ನೇನು ಊರಲ್ಲೇನು ಬೇಡ, ಇಲ್ಲೇ ನೀನೇ ಯೂಸ್ ಮಾಡ್ಕೊಳ್ಬೋದು ಅಂತ ಅಂದ್ಲು. ಹಾಗಾಗಿ ನೋಡೋಣ ಅಂತ ಹೇಳಿ ಒಂದು ಸಲ ಅಕ್ಕಿನ ರುಬ್ಕೊಂಡಿದ್ದೆ ಇದರಲ್ಲಿ. ಆಗ ಅನ್ನಿಸ್ತು ನನಗೆ, ಓ ಯೂಸ್ಫುಲ್ ಆಗುತ್ತೆ ನನಗೇನೆ ಅಂತ ಹೇಳಿಬಿಟ್ಟು ನಾನೇ ಇಟ್ಕೊಂಡಿದ್ದೀನಿ ಇದನ್ನು. ದೀಪಾವಳಿ ಹಬ್ಬದಲ್ಲಿ ಒಬ್ಬಿಟ್ಟಿಗೂ ಕೂಡ ರುಬ್ಕೊಂಡಿದ್ದೆ, ಚೆನ್ನಾಗಿ ರುಬ್ಕೊಂಡಿತ್ತು. ಮಸಾಲೆ ದೋಸೆ ಮತ್ತು ಇಡ್ಲಿ ಎಲ್ಲ ಚೆನ್ನಾಗಿ ಬರುತ್ತೆ ಇದರಲ್ಲಿ ಗ್ರೈಂಡರಲ್ಲಿ ರುಬ್ಕೊಂಡ್ರೆ. ಅಕ್ಕಿನ ರುಬ್ಬೋದಕ್ಕಿಟ್ಟು ನಾನು ಮುದ್ದೆಗೆ ಹೆಸರಿಟ್ಟಿದ್ದೀನಿ, ಮುದ್ದೆ ಮಾಡ್ಕೊಳ್ಳೋಣ ಅದು ರುಬ್ಬೋ ಅಷ್ಟರಲ್ಲಿ ಅಂತ ಹೇಳಿ.
ಇವಾಗ ಮುದ್ದೆ ಹೆಸರು ಕೂಡ ಉಕ್ಕು ಬಂದಿದೆ. ಇವಾಗ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇಬ್ಬರಿಗೆ ಮಾಡ್ಕೊಳ್ಳೋದ್ರಿಂದ ಬಾಣಲಿನಲ್ಲೇ ಮಾಡ್ಕೊಳ್ತೀನಿ. ಕರೆಕ್ಟಾಗಿ 2 ಮುದ್ದೆ ಮಾಡ್ತೀನಿ. ಒಂದು ಮುದ್ದೆಗೆ ಹಿಟ್ಟನ್ನು ಕೂಡ ಹಾಕ್ಬಿಟ್ಟು ಮುದ್ದೆ ಚೆನ್ನಾಗಿ ಬೇಯ್ಕೊಳ್ಳಿ ಅಂತ ಹೇಳಿಬಿಟ್ಟು ಬೇಳೆನ ಬೇಯೋದಕ್ಕೆ ಹಾಕಿದ್ದೆ, ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ. ಅದನ್ನು ಇವಾಗ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಗ್ಗರಣೆ ಮಾಡೋಣ ಸಾಂಬಾರನ್ನ ಅಂತ ಹೇಳಿ ಎಣ್ಣೆ ಬಿಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಬೇಳೆ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ ಒನ್ ಟೈಮಿಗೆ ಅಂತ ಹೇಳಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಹಾಗೆಯೇ ಸ್ವಲ್ಪ ಹಿಂಗು, ಮತ್ತು ಸ್ವಲ್ಪ ಖಾರದ ಪುಡಿ, ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಅದಾದಮೇಲೆ ಬೇಳೆ ಬೇಯಿಸಿರೋದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು, ನೀವು ಬೇಳೆ ಬೇಯಿಸ್ಕೊಳ್ಳುವಾಗೂ ಕೂಡ ಉಪ್ಪು ಹಾಕ್ಕೊಂಡಿರ್ತೀರಲ್ವ, ಹಾಗಾಗಿ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಸ್ವಲ್ಪ ಹಾಕ್ಕೊಳ್ಬೇಕಾಗತ್ತೆ. ಅಥವಾ ಮುಂಚೆನೇ ನೀವು ಕರೆಕ್ಟಾಗಿ ಹಾಕ್ಕೊಂಡಿದ್ರೆ ಮತ್ತೇನು ಹಾಕ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಆ ಸಾಂಬಾರು ಆಯಿತು, ಮುದ್ದೆನೂ ಕೂಡ ಬೇಯ್ತಾಯಿತ್ತು. ಅದಾಗೋ ಅಷ್ಟರಲ್ಲಿ ಹಿಟ್ಟು ಕೂಡ ರುಬ್ಬಕ್ಕೆ ಹಾಕಿದ್ದೆ ಅಲ್ವ, ಅದು ಚೆನ್ನಾಗಿ ರುಬ್ಕೊಂಡಿತ್ತು. ಅದನ್ನ ಎತ್ತಿಟ್ಬಿಟ್ಟು ಆಮೇಲೆ ಮುದ್ದೆ ತಿರುಗ್ಕೊಳ್ಳೋಣ ಅಂತ ಹೇಳಿ ಇವಾಗ ರುಬ್ಬಿರೋದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇವಾಗ ತುಂಬ ಚಳಿ ಇರೋದ್ರಿಂದ ಉಬ್ಬಿ ಬರೋದು ಸ್ವಲ್ಪ ಡೌಟೇನೆ, ಬಟ್ ಆದ್ರೂ ನೋಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಚೆನ್ನಾಗಿ ಉಬ್ಬಿ ಬಂದಿತ್ತು. ಇಡ್ಲಿನೂ ಕೂಡ ಸಾಫ್ಟಾಗಿ ಬಂದಿತ್ತು. ಇಡ್ಲಿ ಮಾಡ್ಕೊಂಡಾದಮೇಲೆ ಬ್ಯಾಟರ್ ಸ್ವಲ್ಪ ಮಿಕ್ಕಿತ್ತು, ಅದರಲ್ಲಿ ದೋಸೆನೂ ಕೂಡ ಮಾಡಿಕೊಂಡೆ, ಚೆನ್ನಾಗಾಗಿತ್ತು ದೋಸೆ. ಇವಾಗ ಮುದ್ದೆನ ತಿರುಕೊಳ್ತಾ ಇದ್ದೀನಿ. ನಾನು ಕರೆಕ್ಟಾಗಿ ಒಂದು ಮುದ್ದೆ ಆಗುವಷ್ಟು ಮಾಡ್ಕೊಂಡಿರ್ತೀನಿ, ಬಟ್ ಅದು ಒಂದು ಚಿಕ್ಕ ಮುದ್ದೆ ಆಗುತ್ತೆ. ಎಕ್ಸ್ಟ್ರಾ ಒಂದೆರಡು ಮುದ್ದೆ ಆಗುವಷ್ಟು ಮಾಡ್ಕೊಳ್ತೀನಿ ಡೈಲಿ. ನೈಟು ಊಟಕ್ಕೆ ಕಂಪಲ್ಸರಿ ಮುದ್ದೆನ ಮಾಡೇ ಮಾಡ್ತೀನಿ, ಮುದ್ದೆ ಮಾತ್ರ ಮಿಸ್ ಮಾಡೋದಿಲ್ಲ. ಜೊತೆಗೆ ಮಧ್ಯಾಹ್ನನೂ ಕೂಡ ಒಂದೊಂದು ಟೈಮ್ ಮಾಡ್ಕೊಳ್ತೀನಿ, ಒಂದೊಂದು ಟೈಮ್ ಮಾಡೋದಿಲ್ಲ ಅಷ್ಟೇ. ನೋಡಿ, ಈ ಥರ ಚೆನ್ನಾಗಿ ತಿರುಕೊಳ್ಬೇಕು, ಆಗ ಒಂದು ಗಂಟಿಲ್ದೇ ಚೆನ್ನಾಗಾಗತ್ತೆ ಮುದ್ದೆ. ಇವಾಗ ತಿರುಕೊಂಡಿದ್ದಾಯಿತು. ಇವಾಗ ಮುದ್ದೆನ ಕಟ್ಕೊಳ್ತಾ ಇದ್ದೀನಿ. ಸಿಂಕಲ್ಲಿ ಸ್ವಲ್ಪ ಪಾತ್ರೆಗಳು ಬಿದ್ದಿದೆ, ಅದನ್ನು ಕೂಡ ತೊಳ್ಕೊಳ್ಬೇಕು. ಮೊದಲು ಮುದ್ದೆ ಎಲ್ಲ ಕಟ್ಟಿಟ್ಬಿಟ್ಟು ಆಮೇಲೆ ತೊಳ್ಕೊಳ್ಳೋಣ ಅಂತ ಹೇಳಿ ಮುದ್ದೆ ಕಟ್ತಾ ಇದ್ದೀನಿ ಇವಾಗ. ನನಗಂತೂ ಮುಂಚೆ ಎಲ್ಲ ಅಡುಗೆನೇ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಕಾಫಿನೂ ಕೂಡ ಮಾಡೋದು ಗೊತ್ತಿರಲಿಲ್ಲ ನನಗೆ. ಬಟ್ ಆದರೆ ಆಮೇಲೆ ಆಮೇಲೆ ಎಲ್ಲ ಕಲ್ತ್ಕೊಂಡೆ. ನನಗೆ ಅನ್ನ ಮಾಡೋದಕ್ಕೂ ಕೂಡ ಬರ್ತಾ ಇರಲಿಲ್ಲ ಮುಂಚೆ ಎಲ್ಲ. ಅದು ಹೆಂಗೆ ಕಲ್ತ್ಕೊಂಡೋ ನನಗೆ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಎಲ್ಲ ಅಡುಗೆನೂ ಮಾಡ್ತೀನಿ. ಚೆನ್ನಾಗಾಗುತ್ತೋ ಚೆನ್ನಾಗಾಗಲ್ವೋ ಅಂತ ತಿಂದವ್ರು ಹೇಳ್ಬೇಕಷ್ಟೇ. ಬಟ್ ನನಗೆ ಚೆನ್ನಾಗಿ ಮಾಡ್ತೀನಿ ಅಂತ ಅನಿಸುತ್ತೆ. ನಮ್ಮ ಮನೆಯವರು ಕೂಡ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ನನ್ನ ತಂಗಿ ಮಾತ್ರ ತುಂಬಾ ರೇಗಿಸ್ತಾ ಇರ್ತಾಳೆ ಯಾವಾಗ್ಲೂ ಕೂಡ. ಯಾಕಂತಂದರೆ ಅವಳೇನಾದರೂ ಅಡುಗೆ ಮಾಡ್ತಾಯಿದ್ರೆ ನನ್ನ ಸಜೆಷನ್ ಏನಾದ್ರು ಕೇಳಿದ್ಲೆ ನಾನು ಅವಳ ಅಡುಗೆ ಕೆಟ್ಟೋಗೋ ಥರ ಸಜೆಷನ್ ಕೊಡ್ತೀನಿ. ಹಾಗಾಗಿ ಅವಳು ನನಗೇನು ಸಜೆಷನ್ನೇ ಕೇಳೋದಿಲ್ಲ, ನನಗಿನ್ನ ಚೆನ್ನಾಗಿ ಅವಳೇ ಅಡುಗೆ ಮಾಡ್ತಾಳೆ. ಆದರೆ ಇವಾಗ ಖುಷಿ ಪಡ್ತಾಳೆ, ಎಲ್ಲ ಅಡುಗೆನೂ ಕಲ್ತಿದ್ದೀನಿ ಅಲ್ವಾ ಮಾಡೋದು, ಹಾಗಾಗಿ ಇಲ್ಲ ಚೆನ್ನಾಗಿ ಮಾಡ್ತೀಯ ಅಂತಲೂ ಕೂಡ ಹೇಳ್ತಾಳೆ.
ಬಟ್ ನಾನು ಸ್ವಲ್ಪ ಕಿತಾಪತಿ, ಅವಳೇನಾದರೂ ಅಡುಗೆ ಮಾಡ್ತಾಯಿದ್ರೆ ನಾನು ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಕಿತಾಪತಿ ಮಾಡಿಬಿಟ್ಟು ಅವಳು ಮಾಡಿರೋ ಅಡುಗೆ ಅವಳಿಗೆ ಇಷ್ಟ ಆಗದೆ ಇರೋ ಥರ ಮಾಡ್ತೀನಿ. ಆಗ ಅಡುಗೆ ಎಲ್ಲ ಆದಮೇಲೆ ಹೇಳ್ತಾಳೆ, ಏನೋ ಕಿತಾಪತಿ ಮಾಡಿದ್ಯಾ, ನಿನ್ನ ಮಾತು ಕೇಳಿದ್ದಕ್ಕೆ ಹಿಂಗಾಯ್ತು ನೋಡು, ಅಡುಗೆ ಚೆನ್ನಾಗಿಲ್ಲ ಅಂತ. ಅವಳಿಗೆ ಇಷ್ಟ ಆಗೋದಿಲ್ಲ. ಆಗಂತೂ ಸಿಕ್ಕಾಪಟ್ಟೆ ನಗಾಡ್ತೀವಿ. ನೋಡಿದ್ರಲ್ವ ಫ್ರೆಂಡ್ಸ್, ನನ್ನ ಸಾಟರ್ಡೆ ಹೀಗಿತ್ತು. ಈ ವ್ಲಾಗು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಜೊತೆಗೆ ಒಂದು ಲೈಕ್ ಕೂಡ ಮಾಡಿ. Thank you for watching. Bye. See you in the next vlog.